ಬೆಂಗಳೂರಲ್ಲಿ HMP virus ತಡೆಗೆ ಸಿದ್ಧತೆ ಹೇಗಿದೆ? ಹೊಸ ಮಾರ್ಗಸೂಚಿ ಬರುತ್ತಾ? ಆಸ್ಪತ್ರೆಗಳಿಗೆ ಸೂಚನೆ ಏನು? HMP virus ಭಯ ಬೇಡ, ಎಚ್ಚರಿಕೆ ಇರಲಿ. ಬೆಂಗಳೂರಲ್ಲಿ ಇಬ್ಬರು ಮಕ್ಕಳಿಗೆ HMPV ಸೋಂಕು ಇದ್ದು ಆರೋಗ್ಯ ಇಲಾಖೆಯಿಂದ ಹೈ ಅಲರ್ಟ್ ಅನ್ನ ಮಾಡಲಾಗಿದೆ. ILI ಆಗಿರ್ಬೋದು, ಸಾರಿ ಕೇಸ್ಗಳ ಮೇಲೆ ಹದ್ದಿನ ಕಣ್ಣಿಟ್ಟಿದೆ ಆರೋಗ್ಯ ಇಲಾಖೆ. ಈಗಾಗಲೇ HMPVಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ನಿನ್ನೆ ಸಚಿವರಾಗಿರುವಂತಹ ದಿನೇಶ್ ಗುಂಡೂರಾವ್ ಅವರು ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅದರ ಜೊತೆಗೆ ಯಾರು ಆತಂಕಗೊಳ್ಳುವ ಅಗತ್ಯ ಇಲ್ಲ ಅನ್ನೋದನ್ನ ಕೂಡ ಹೇಳಿದ್ದಾರೆ. ಈಗಾಗಲೇ ಮಕ್ಕಳಲ್ಲಿ ಜ್ವರ, ಕೆಮ್ಮು, ಶೀತ ಇದ್ರೆ ಟೆಸ್ಟ್ ಅನ್ನ ಮಾಡಿಸ್ಬೇಕು. ಮ್ಯುಟೇಷನ್ ಬಗ್ಗೆ ತಿಳಿಯೋದಿಕ್ಕೆ RTPCR test ಅವಶ್ಯಕವಾಗಿದೆ. ಆದ್ರೆ ಟೆಸ್ಟಿಂಗ್ಗೆ ಸದ್ಯಕ್ಕೆ ಕಿಟ್ಗಳೇ ಲಭ್ಯ ಇಲ್ಲ. RTPCR ಕಿಟ್ಗಳ ಕೊರತೆಯಿಂದ ಈಗ ಸಂಕಷ್ಟ ಎದುರಾಗಿದೆ. ಕಾರಣ RTPCR ಟೆಸ್ಟ್ಗಳನ್ನ ಮಾಡಬೇಕು, ಮ್ಯುಟೇಷನ್ ಆಗ್ತಾ ಇದೆಯಾ ಇಲ್ವಾ ಅನ್ನೋದನ್ನ ತಿಳಿಯೋದಕ್ಕೆ ಸದ್ಯಕ್ಕಂತೂ ಅಂತಹ ಒಂದು RTPCR ಟೆಸ್ಟ್ಗಳನ್ನ ಮಾಡೋದಕ್ಕೆ ಕಿಟ್ಗಳ ಕೊರತೆ ಇದೆ. ವೈರಸ್ ಮ್ಯುಟೇಷನ್ ಬಗ್ಗೆ ತಿಳಿಯೋದಕ್ಕೆ ಸದ್ಯಕ್ಕಂತೂ ಕಷ್ಟ ಕಷ್ಟ. ಸೊ ಶೀಘ್ರವೇ RTPCR ಕಿಟ್ಗಳ ಪೂರೈಕೆಗೂ ಕೂಡ ಕ್ರಮವನ್ನ ಕೈಗೊಳ್ಳಬೇಕಾಗತ್ತೆ. ಇಲ್ಲಿ ಈಗಾಗಲೇ ಆರೋಗ್ಯ ಇಲಾಖೆ ಇಮಿಡಿಯೇಟ್ ಆಗಿ ಕ್ರಮಗಳನ್ನ ಇಲ್ಲಿ ಕೈಗೊಳ್ಳಬೇಕು. ಒಂದ್ ಕಡೆ ಜನರಲ್ಲಿ ಆತಂಕ ಇರುವಂತಹ ಸಂದರ್ಭದಲ್ಲಿ ಆತಂಕ ಬೇಡ, ಎಚ್ಚರಿಕೆ ಇರ್ಲಿ ಅಂತ ಹೇಳಿದ್ರು ಕೂಡ ಅದಕ್ಕೆ ಬೇಕಾದಂತಹ ಮುನ್ನೆಚ್ಚರಿಕಾ ಕ್ರಮಗಳನ್ನ ಇಲ್ಲಿ ಶೀಘ್ರವಾಗಿ ತೆಗೆದುಕೊಳ್ಳುವಂತಹ ಪರಿಸ್ಥಿತಿ ಇದೆ. ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಹಂಸ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹಂಸ, ಈಗಾಗಲೇ HMP ವೈರಸ್ಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಆತಂಕ ಬೇಡ, ಎಚ್ಚರಿಕೆ ಇರಲಿ ಅಂತ ಹೇಳಿದ್ರು ಕೂಡ ಒಂದಷ್ಟು ಮಾರ್ಗಸೂಚಿಗಳನ್ನ ಆಲ್ರೆಡಿ ಈಗ ಹೇಳಲಾಗಿದೆ. ಇಂತಹ ಸಂದರ್ಭದಲ್ಲಿ ಅಗತ್ಯ ಕ್ರಮಗಳನ್ನ ಸರ್ಕಾರ ತೆಗೆದುಕೊಳ್ಳೋದಕ್ಕೆ ಈಗ ಯಾವ ರೀತಿಯ ತಯಾರಿಯನ್ನ ಮಾಡ್ಕೊಂಡಿದೆ? RTPCR test ಮಾಡೋದಕ್ಕೆ ಕಿಟ್ಟಿನ ವ್ಯವಸ್ಥೆ ಯಾವಾಗ ಆಗತ್ತೆ?
ಹೌದು ನಮಿತಾ, ಈಗಾಗಲೇ ನಾವು ನೋಡಬಹುದು ಕೇಂದ್ರ ಆರೋಗ್ಯ ಇಲಾಖೆಯಿಂದಲೂ ಕೂಡ ಯಾವಾಗ ಒಂದು ಚೀನಾದಲ್ಲಿ ಈ ರೀತಿಯಾದಂತಹ ಒಂದು ಮ್ಯುಟೇಷನ್ ವೈರಸ್ ಕಾಣಿಸ್ಕೊಂಡಿದೆ ಅನ್ನುವಂತಹ ಮಾಹಿತಿ ಬಂತು, ಅದರ ಬೆನ್ನಲ್ಲೇ ಒಂದು ಸಭೆಯನ್ನ ನಡೆಸಿ ಎಲ್ಲ ಒಂದು ರಾಜ್ಯ ಸರ್ಕಾರ ಅಂದ್ರೆ ರಾಜ್ಯ ಆರೋಗ್ಯ ಇಲಾಖೆಗಳಿಗೂ ಕೂಡ ಒಂದು ಸೂಚನೆಯನ್ನ ಕೊಟ್ಟಿತ್ತು. ಅಂದ್ರೆ ಎಸ್ಪೆಷಲಿ ಇದು ಕಂಡು ಬರುವಂತದ್ದು ಜಾಸ್ತಿ ILI ಹಾಗೂ ಸಾರಿ ಇರುವಂತಹವರಲ್ಲಿ. ಸೊ ಹೀಗಾಗಿಯೇ ನಿಮ್ಮ ರಾಜ್ಯಗಳಲ್ಲಿ ಅಂದ್ರೆ ನಿಮ್ಮ ಜಿಲ್ಲಾಸ್ಪತ್ರೆಗಳಲ್ಲಿ ಅಥವಾ ತಾಲೂಕು ಆಸ್ಪತ್ರೆಗಳಲ್ಲಿ ಈ ರೀತಿ ILI ಹಾಗೂ ಸಾರಿ ಇಂದ ಬರುವಂತವರಿಗೆ ನೀವು ಈಗಾಗಲೇ ಮಾಡ್ತಿರುವಂತಹ ಒಂದು ಪರೀಕ್ಷೆಯನ್ನ ಹೆಚ್ಚುಗೊಳಿಸಿ ಅನ್ನುವಂತಹ ಒಂದು ಸೂಚನೆಯನ್ನ ಮೊನ್ನೆನೆ ಕೊಟ್ಟಿತ್ತು. ಅದಾದಂತಹ ಬೆನ್ನಲ್ಲೇ ಬೆಂಗಳೂರಿನಲ್ಲಿ ಈಗ 2 ಪ್ರಕರಣಗಳು ಪತ್ತೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಈಗ ಈ ಒಂದು HMPV ಇದು ಹಳೆ ವೈರಸ್ ಆಗಿರ್ಬಹುದು, ಆದ್ರೆ ಈಗ ಕಂಡು ಬರ್ತಿರುವಂತದ್ದು ಮ್ಯೂಟೇಷನ್ ಏನು ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಸಾಧ್ಯವಾಗ್ತಿಲ್ಲ. ಒಂದು ರೀಸನ್ ಬಂದು ಅದರ ಒಂದು ಸ್ಟ್ರಕ್ಚರ್ ಹೇಗಿದೆ ಅನ್ನುವಂಥದ್ದು ಇನ್ನೂ ಕೂಡ ಯಾರಿಗೂ ತಿಳಿದು ಬಂದಿಲ್ಲ. ಸೊ ಮತ್ತೊಂದು ಏನು ಅಂತ ಹೇಳಿದ್ರೆ ಈ ಒಂದು ಮ್ಯೂಟೇಷನ್ ಇದೆಯೋ ಇಲ್ವೋ ಅನ್ನುವಂಥದ್ದು ತಿಳಿದುಕೊಳ್ಳೋದಕ್ಕೆ ನಾರ್ಮಲ್ ಆಗಿರುವಂತಹ ಒಂದು ಬ್ಲಡ್ ಟೆಸ್ಟ್ ಅಲ್ಲಿ ಗೊತ್ತಾಗೋದಿಲ್ಲ. ಅದಕ್ಕೆ ಜಿನೋಮಿಕ್ ಸೀಕ್ವೆನ್ಸಿಂಗ್ ಮಾಡಬೇಕು, ಬೇರೆ ಬೇರೆಯಾದಂತಹ ಒಂದು ಪರೀಕ್ಷೆಗಳಿಗೆ ಇವರ ಒಂದು ಸ್ಯಾಂಪಲ್ಸ್ ಅನ್ನ ಒಳಪಡಿಸಬೇಕಾಗುತ್ತೆ. ಆದ್ರೆ ಸದ್ಯದ ಮಟ್ಟಿಗೆ ಏನು ನಮ್ಮ ಒಂದು ಬೆಂಗಳೂರಿನಲ್ಲಿ ಇರುವಂತಹ ಒಂದು ಪ್ರಯೋಗಾಲಯಗಳು ಏನಿದೆ, NIV, ಹಾಗೇನೆ ರಾಜೀವ್ ಗಾಂಧಿಲಿದೆ, ನಿಮ್ಹಾನ್ಸ್ನಲ್ಲಿದೆ, ಇಲ್ಲೆಲ್ಲ ಮಾಡಿರುವಂತಹ ಒಂದು ಪ್ರಯೋಗಾಲಯದಲ್ಲಿ ಕಿಟ್ಗಳ ಒಂದು ಕೊರತೆ ಕಂಡು ಬರ್ತಿದೆ. ಯಾಕೆ ಅಂತ ಹೇಳಿದ್ರೆ ಈ ಹಿಂದೆ ಕೋವಿಡ್ ಇದ್ದಂತಹ ಸಂದರ್ಭದಲ್ಲಿ ಆ ಕಿಟ್ಗಳನ್ನ ಅವೈಲಬಲ್ ಇತ್ತು, ಆಗ ಅವುಗಳನ್ನ ಬಳಕೆ ಮಾಡಲಾಗ್ತಿತ್ತು. ಈಗ ಯಾವುದೇ ರೀತಿಯಾದಂತಹ ಒಂದು ಕೋವಿಡ್ನಂತಹ ಆತಂಕ ಇರಲಿಲ್ಲ. ಹೀಗಾಗಿ ಈ ಒಂದು ಕಿಟ್ಗಳ ಒಂದು ಆ ಬಳಕೆಯನ್ನು ಕೂಡ ಮಾಡಿರಲಿಲ್ಲ. ಈಗ ಈ ಒಂದು ಬಳಕೆ ಮಾಡಬೇಕಾದ್ರೆ ರಾಜ್ಯ ಸರ್ಕಾರದಿಂದ ಕಿಟ್ಗಳನ್ನ ವಿತರಣೆ ಮಾಡಬೇಕಾಗಿದೆ. ಯಾಕಂತ ಹೇಳಿದ್ರೆ ನಾನು ನಿಮ್ಗೆ ಹೇಳ್ತಿದ್ದೆ, ಮ್ಯೂಟೇಷನ್ ಆಗಿರುವಂಥದ್ದು ಇಲ್ಲಿ ಮ್ಯೂಟೇಷನ್ ಆಗಿರೋದೇ ಕಂಡು ಬಂದಿದ್ರು ಕೂಡ ಟೆಸ್ಟ್ ಮಾಡೋದಕ್ಕೆ ಗೊತ್ತಾಗೋದಿಲ್ಲ. ಇದು ಕೇವಲ ಪ್ರೈವೇಟ್ ಲ್ಯಾಬ್ನಲ್ಲಿ ಈಗ ಇರುವಂಥದ್ದು, ಆ ಪ್ರೈವೇಟ್ ಲ್ಯಾಬ್ನಲ್ಲಿ ಮಾಡಿರುವಂತಹ ವೇಳೆ HMPV ಈ ಮಗುವಿಗೆ ಕಂಡು ಬಂದಿತ್ತು. ಅದೇ ರೀತಿಯಾದಂತಹ HMPV ಇದೆಯೋ ಇಲ್ವೋ ಅನ್ನುವಂತಹ ಒಂದು ಟೆಸ್ಟನ್ನು ಮಾಡೋದಕ್ಕೆ ಯಾವುದೇ ಸರ್ಕಾರಿ ಆಸ್ಪತ್ರೆಗಳಿಗೆ ಹೋದರೂ ಕೂಡ ಅಲ್ಲಿ ಪ್ರೈವೇಟ್ಗೆ ಕಳಿಸ್ಬೇಕಾದಂತಹ ಪರಿಸ್ಥಿತಿ ಎದುರಾಗಿದೆ. ಸೊ ಈಗಾಗಲೇ ಏನು ಕೇಂದ್ರ ಸರ್ಕಾರದಿಂದ ILI ಹಾಗೂ ಸಾರಿ ಇರುವಂತಹವರ ಮೇಲೆ ಒಂದು ಅಂದ್ರೆ ಆ ಒಂದು ರೋಗಿಗಳಿಗೆ ಒಂದು ಸ್ಯಾಂಪಲ್ಸ್ ಅನ್ನ ಕಲೆಕ್ಟ್ ಮಾಡಿ ಟೆಸ್ಟ್ ಅನ್ನ ಮಾಡಿ ಅಂತ ಹೇಳಿದ್ದಾರೆ. ಸೊ ಹೀಗಾಗಿ ಒಂದು ಟೆಸ್ಟಿಂಗ್ ಕಿಟ್ಗಳ ಅವೈಲಬಲ್ ಕೂಡ ಇರಬೇಕು. ಇಲ್ಲವಾದಲ್ಲಿ ಇದೇ ಒಂದು ಪ್ರಕರಣಗಳು ಹೆಚ್ಚಾಗಿ ಕಂಡು ಬಂದರೂ ಕೂಡ ಅದು ಆರೋಗ್ಯ ಇಲಾಖೆಯ ಗಮನಕ್ಕೆ ಬರೋದಿಲ್ಲ, ಎಷ್ಟು ಪ್ರಕರಣಗಳಾಗಿವೆ ಏನು ಅಂತ. ಸೊ ಜನರು ಹೆಚ್ಚು ಹಣವನ್ನ ಕೊಟ್ಟು ಪ್ರೈವೇಟ್ ಹೋಗಿ ಲ್ಯಾಬೊರೇಟರಿಗಳಲ್ಲಿನೇ ಕೂಡ ಟೆಸ್ಟ್ ಮಾಡಿಸ್ಬೇಕಾಗುತ್ತೆ. ಆದ್ರೆ ಸರ್ಕಾರಿಯಲ್ಲಿ ಯಾವುದೇ ರೀತಿಯಾದಂತಹ ಒಂದು ಅವೈಲಬಲ್ ಇಲ್ಲ. ಸೊ ಈ ಬೆನ್ನಲ್ಲೇ ಈ ರೀತಿ ಕಿಟ್ಗಳನ್ನ ರಾಜ್ಯ ಸರ್ಕಾರ ವಿತರಣೆ ಮಾಡಬೇಕಾಗಿದೆ ಅಂತ ನವಿತಾ.
Okay, thank you Hamsa details.